ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಂದಿನಂತೆ ದೇವರ ವಾಕ್ಯವನ್ನು ಈ ದಿನವೂ ಕೇಳಲಿಕ್ಕಾಗಿ ಮನಸ್ಸುಗಳನ್ನು ಸಿದ್ಧ ಮಾಡಿಕೊಂಡು ದೇವರ ಸಮ್ಮುಖಕ್ಕೆ ಬಂದು ವಾಕ್ಯವನ್ನು ಕೇಳಿ ಪ್ರಾರ್ಥಿಸಿ ಹೋಗೋಣ ಎಂದು ತೀರ್ಮಾನಿಸಿದ್ದೀರಲ್ವಾ? ಪ್ರೇರೇ, ಪ್ರಾರ್ಥನೆಯೊಟ್ಟಿಗೆ Devara Vaakya ಜ್ಞಾನವನ್ನು ಕೂಡ ನಾವು ಹೆಚ್ಚಿಸಿಕೊಳ್ಳೋಣ. ಯಾಕೆ ಗೊತ್ತಾ? ಜ್ಞಾನವು ನಮ್ಮ ಜೀವಿತಕ್ಕೆ ಬಹಳ ಬಹಳ ಅವಶ್ಯವಾಗಿರುವಂಥದ್ದು ಆಗಿದೆ. ನಿಮ್ಮನ್ನು ನನ್ನನ್ನು ಕರ್ತನು ತನ್ನ ವಾಕ್ಯಗಳಿಂದ ಅನೇಕ ವಿಧವಾದಂಥ ರೀತಿಯಲ್ಲಿ ಮಾತಾಡುತ್ತಾ ಬರುತ್ತಿದ್ದಾರೆ. ಈ ದಿನದ ಅಂಶ ಏನು ಗೊತ್ತಾ? ದೇವರೊಟ್ಟಿಗಿನ ನಮ್ಮ ಸಂಬಂಧ ಉತ್ತಮವಾಗುವುದಕ್ಕೆ, ಇಲ್ಲವೇ ನಮ್ಮ ಮಾರ್ಗಗಳು ಸರಾಗವಾಗುವುದಕ್ಕೆ, ಸರಳವಾಗಿ ಆಶೀರ್ವದಿಸಲ್ಪಡುವುದಕ್ಕೆ ನಮಗಿರುವಂಥ ಮೂರು ಷರತ್ತುಗಳು. ಪ್ರಿಯರೇ, ಷರತ್ತುಗಳನ್ನು ನಾವು ಅನ್ವಯಿಸಿ ನಡೆದರೆ ಆಶೀರ್ವಾದಗಳು, ಅದಕ್ಕೆ ತಕ್ಕ ಪ್ರತಿಫಲವು ದೇವರು ಕೊಡುತ್ತಾನೆ. ದೇವರಿಟ್ಟಿರುವ ಷರತ್ತುಗಳನ್ನು ನೀವು ಮಾಡಿದರೆ ನೀವು ಕೇಳುವಂಥ, ನಾನು ಕೇಳುವಂಥ ಆಶೀರ್ವಾದ ಸಹಾಯವನ್ನು ದೇವರು ಮಾಡುತ್ತಾರೆಂದು ನಾನು ಖಂಡಿತವಾಗಿ ನಂಬುತ್ತೇನೆ. ಹಾಗಾದರೆ ಈ ದಿನ ನಾವು ಜ್ಞಾನೋಕ್ತಿಗಳ ಗ್ರಂಥದಿಂದ ಅನೇಕ ಅಂಶಗಳನ್ನು ನಾವು ಕೇಳಲಿಕ್ಕೆ ಹೋಗುತ್ತಾ ಇದ್ದೇವೆ. ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳ ಗ್ರಂಥ ಮೂರನೆಯ ಅಧ್ಯಾಯ ಐದು ಮತ್ತು ಆರನೆಯ ವಚನ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಇಡು, ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಆಮೇನ್. ದೇವರ ವಾಕ್ಯವು ಮಾತು ಕೊಡುತ್ತಾ ಇದೆ, ನಿನ್ನ ಮಾರ್ಗಕ್ಕೆ ಅಡ್ಡಿ ಇದೆಯಾ? ನಿನ್ನ ಕೆಲಸಕ್ಕೆ ತಡೆ ಆಗ್ತಾ ಇದೆಯಾ? ನೀನು ಬರೆಯುವ ಎಕ್ಸಾಮ್, ನೀನು ಕೊಡುವಂಥ ಇಂಟರ್ವ್ಯೂ, ನೀನು ಎದುರು ನೋಡುತ್ತಿರುವಂಥ ಆಶೀರ್ವಾದ ಸರಾಗವಾಗಿರದೆ ತಡೆಯಾಗಿ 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 ಹೋಗ್ತಾ ಇದೆಯಾ? ಹಾಗಾದರೆ ಇವತ್ತು ನಾನು ಹೇಳುವಂಥ ಈ ಮೂರು ಷರತ್ತುಗಳಂತೆ ನಾವು ನಡ್ಕೊಂಡಿದ್ದೇವಾ? ನಡ್ಕೊಂಡಿದ್ದರೆ ದೇವರು ಯಾಕೆ ನಮಗೆ ಉತ್ತರ ಕೊಡುತ್ತಿಲ್ಲ ಎಂಬುದನ್ನು ನಾವು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ದೇವರಿಗೆ ಸ್ತೋತ್ರ. ಪ್ರಿಯರೇ, ಜೀವಿತ ಅಂತ ಹೇಳಿದರೆ ಯಾವುದು ಹೈವೇ ಥರ ಹೋಗ್ತಾ ಇರೋದಿಲ್ಲ. ಯಾವಾಗಲೂ ಒಂದು ಕವಲು ದಾರಿಗಳ ರೀತಿಯಲ್ಲಿ, ಇಕ್ಕಟ್ಟು ಎರಡು ಕಡೆ ಹೋಗುವ ರೀತಿಯಲ್ಲಿ, ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕೋ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಜೀವನ ಸಾಗುತ್ತಾ ಇರುತ್ತದೆ. ಇವತ್ತು ದೇವರ ವಾಕ್ಯವನ್ನ ಕೇಳುತ್ತಿರುವ ನನ್ನ ಪ್ರಿಯ ಸಹೋದರಿ ಸಹೋದರ, Devara Vaakya ಹೇಳುತ್ತದೆ, ನೀನು ಈ ರೀತಿಯಾದ ಕಾರ್ಯಗಳನ್ನು ಮಾಡಿದರೆ ಕರ್ತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು ಅಂತ ಅಲ್ಲಿ ಹೇಳುತ್ತದೆ. ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು ಅಂತ Devara Vaakya ಹೇಳುತ್ತಾ ಇದೆ. ಹಾಗಾದರೆ ಮೊದಲನೆಯ ಅಂಶ ಏನು, ಏನಿಲ್ಲಿ ಹೇಳುತ್ತದೆ ಎಂಬುದಾಗಿ ನೋಡುವಾಗ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸೆ ಇಡು. ಅದರ ಅರ್ಥ ದೇವರನ್ನ ಸಂಪೂರ್ಣವಾಗಿ ನಂಬಬೇಕು, ಇಲ್ಲವೇ ಸಂಪೂರ್ಣವಾಗಿ ಆತನ ಮೇಲೆ ಭರವಸೆ ಬಿಡಬೇಕು ಎಂದು Devara Vaakya ಹೇಳುತ್ತಾ ಇದೆ. ದೇವಜನವೇ, ಮನುಷ್ಯರಲ್ಲಿ ನಾವು ನಂಬುತ್ತೇವೆ. ನಾನೇನಾದರೂ ನಿಮಗೆ ಹೇಳಿದರೆ ನಾನು ನಿಮಗೆ ನಾಳೆ ಹಣ ಕೊಡ್ತೀನಿ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದರೆ ನೀವು ನಾನು ಏನು ಮಾಡ್ತೀವಿ, ನಂಬ್ತೀವಿ. ಯಾಕಂದರೆ ಓ, ಸೇವಕರು ಹೇಳಿದ್ದಾರೆ, ಇಲ್ಲ ಸಹೋದರರು ಹೇಳಿದ್ದಾರೆ, ಇಲ್ಲ ನನ್ನ ಸಂಬಂಧಿ, ಇಲ್ಲ ನನ್ನ ಫ್ರೆಂಡ್ ಹೇಳಿದ್ದಾರೆ, ಖಂಡಿತ ಬರುತ್ತಾರೆ ಎಂದು ನಾವು ಭರವಸೆ ಇಡುತ್ತೇವೆ. ಆದರೆ ದೇವರು ತನ್ನ ವಾಕ್ಯದಿಂದ, ಮಗಳೇ ನಾನೇ ನಿನಗೆ ಸಹಾಯ ಮಾಡುತ್ತೇನೆ, ಮಗನೇ ನಾನೇ ನಿನ್ನ ಸಂಗಡ ಇರುತ್ತೇನೆ ಎಂದು ಮಾತು ಕೊಟ್ಟರೆ ನಾವು ಯಾಕೆ ಭರವಸೆ ಇಡುವುದಿಲ್ಲ? ನೀವು ಹೇಳ್ಬೋದು, ಯಾರು ಪಾಸ್ಟರ್ ಹೇಳಿದ್ದು, ನಾನು ಯಾವಾಗಲೂ ಭರವಸೆ ಇಡ್ತಾ ಇದ್ದೀನಿ ಅಂತ ನೀವು ಅಂತ ಹೇಳ್ಬೋದು. ಆದರೆ ಎಲ್ಲೋ ನಿಮ್ಮ ಮನಸ್ಸಿನ ಆಳದಲ್ಲಿ ಅಪನಂಬಿಕೆ, ಕರ್ತನ ಮೇಲೆ ಭರವಸೆ ಹೋಗುವಿಕೆ, ಬೇಸರಿಕೆ, ಪ್ರಾರ್ಥನೆಯಲ್ಲಿ ಬಲಹೀನತೆ, ದೇವರ ವಾಕ್ಯಕ್ಕೆ ಕಿವಿಗೊಡದಿರುವಿಕೆ, ಈ ರೀತಿಯಾದ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯುತ್ತಾ ಇರುತ್ತವೆ. ಕರ್ತನ ಮೇಲಿನ ನಮ್ಮ ಭರವಸೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಇವತ್ತು ಮೊದಲನೇ ಕಾರ್ಯ ದೇವರು ಹೇಳಿಕೊಡ್ತಾ ಇದ್ದಾನೆ, ನೀವು ಇದುವರೆಗೂ ಕರ್ತನ ಮೇಲೆ ಭರವಸೆ ಇಟ್ಟಿದ್ದರೆ, ಪೂರ್ಣ ಭರವಸೆ, ಅಲ್ಲಿ ಹೇಳ್ತಾ ಇರೋದು ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸೆ ಬಿಡು. ಆಗ ಹೇಳ್ತದೆ, ಅದಕ್ಕೆ ಆತನು ಯಾವಾಗ ನಾವು ಭರವಸೆ ಇಡುತ್ತೇವೋ ಆತನು ನಮ್ಮ ಮಾರ್ಗಗಳನ್ನ ಸರಾಗ ಮಾಡುವನು ಎಂದು Devara Vaakya ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಈ ಲೋಕ ಯಾತ್ರೆಯಲ್ಲಿ ಮಾರ್ಗದರ್ಶನ ಬೇಕು. ಸಿಟಿಗಳಲ್ಲಿ ಓಡಾಡಬೇಕಾದ್ರೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಈಗ ಅದಕ್ಕೆ ಏನು ಮಾಡಿದ್ದಾರೆ, ಲೊಕೇಶನ್, ಗೂಗಲ್ ಮ್ಯಾಪ್ ಅಂತ. ಅಂದರೆ ನೀವೊಂದು ಅಡ್ರೆಸ್ಸನ್ನು ಕೊಟ್ಟರೆ ಅದು ದಾರಿ ತೋರಿಸುತ್ತೆ ಅಲ್ಲಿವರೆಗೂ ಹೋಗ್ಲಿಕ್ಕಂತ. ಕೆಲವು ಸಾರಿ ಗೂಗಲ್ ಮ್ಯಾಪ್ ತಪ್ಪಾಗಬಹುದೇನೋ, ಆದರೆ ದೇವರ ನಡೆಸುವಿಕೆ ತಪ್ಪಾಗುವುದಿಲ್ಲ. ದೇವರ ಮೇಲೆ ಭರವಸೆ ಇಡುವವನು ದಾರಿ ತಪ್ಪಲ್ಲ, ಅಡ್ರೆಸ್ ತಪ್ಪಲ್ಲ, ಕೆಟ್ಟು ಹೋಗಲ್ಲ, ಏನೋ ಲೋಕ ರೀತಿಯಲ್ಲಿ ನಾಶವಾಗಿ ಹೋಗುವುದಿಲ್ಲ, ಸೋತು ಹೋಗುವುದಿಲ್ಲ. ಯಾಕೆಂದರೆ ನಮ್ಮನ್ನು ನಡೆಸುವ ಆತನು ಕರ್ತನು, ನಾವು ಭರವಸೆ ಇಟ್ಟಿರುವ ಆತನು ಆತನಾಗಿದ್ದಾನೆಂದು Devara Vaakya ಹೇಳುತ್ತಾ ಇದೆ. ಜ್ಞಾನೋಕ್ತಿಗಳಲ್ಲಿ ಜ್ಞಾನಿ ನಮಗೆ ಈ ಭರವಸೆ ಬಿಡುವುದರ ಕುರಿತಾಗಿ ಇದೇ ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತ ಎರಡನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನದಲ್ಲಿ, ನೀನು ಯೆಹೋವನಲ್ಲಿ ಭರವಸವಿಡಬೇಕೆಂದು ಅವುಗಳನ್ನು ಈ ದಿನ ನಿನಗೇ ತಿಳಿಯಪಡಿಸಿದ್ದೇನೆ. ನಿನಗೆ ಅಲ್ಲ, ನಿನಗೇ. ಅಂದರೆ ಎಷ್ಟೋ ಜನ ಇದ್ದಾರೆ ಮಗಳೇ, ಮಕ್ಕಳೇ, ನನ್ನ ಪ್ರಿಯರೇ, ಎಷ್ಟೋ ಜನ ಇದ್ದಾರೆ, ನಾನು ನಿನಗೇ ತಿಳಿಸಿದ್ದೇನೆ ಎಂದು Devara Vaakya ಹೇಳುತ್ತಾ ಇದೆ. ನೋಡಿ, ಹೌದು, ಇದು ನನಗೇ ಎಂದು ನೀವು ಅಂಗೀಕರಿಸಿದಾಗಲೇ ಇದರಲ್ಲಿ ಅರ್ಥ ಇರುತ್ತೆ. ನನಗಲ್ಲಪ್ಪ, ಇದು ಸುಮ್ಮನೆ ಅಪ್ಪ ಅಂದರೆ ನಂಬಿಕೆ ಇರುವುದಿಲ್ಲ. ಇಲ್ಲಿ ಹೇಳ್ತಾರೆ, ನೀನು ಯೆಹೋವನಲ್ಲಿ ಭರವಸೆ ಇಡಬೇಕೆಂದು ಅವುಗಳನ್ನು ಈ ದಿನ ನಿನಗೇ ತಿಳಿಯಪಡಿಸಿದ್ದೇನೆ ಎಂದು Devara Vaakya ಹೇಳುತ್ತಾ ಇದೆ. ನಿನಗೇ ನಾನು ತಿಳಿಯಪಡಿಸುತ್ತಾ ಇದ್ದೇನೆ. ಆಮೇನ್. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮಗೇ ದೇವರು ಯಾಕೆ ಪ್ರತಿನಿತ್ಯ ವಾಕ್ಯದಿಂದ ಮಾತನಾಡುತ್ತಾರೆ? ನೀವೇ ಯಾಕೆ ಈ ಚಾನಲಲ್ಲಿ ಬರ್ತಾ ಇದ್ದೀರಾ? ನೀವೇ ಯಾಕೆ ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ವಾಕ್ಯವನ್ನು ಹಾಕ್ತಾ ಇದ್ದೀರಾ? ಖಂಡಿತ ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾರೆ. ದೇವರು ನನ್ನ ಮೂಲಕ ನಿಮ್ಮೊಟ್ಟಿಗೆ ಪ್ರತಿನಿತ್ಯ ಆಲೋಚನೆಗಳನ್ನು ಕೊಡಬೇಕೆಂದು ಆತನು ಹೇಳುತ್ತಿದ್ದಾರೆ. ಅದಕ್ಕೆ ನೀವು ಆಯ್ಕೆ ಮಾಡಿಕೊಂಡಿದ್ದೀರಾ. ದೇವರು ನಿಮ್ಮನ್ನ ಆಶೀರ್ವದಿಸಲೇ. ಪ್ರತ್ಯೇಕವಾಗಿ ಚಾನಲ್ ಎರಡು ಏನೋ ಎರಡು ಲಕ್ಷ ಜನರನ್ನ ಅದು ಹೊಂದಿರುವುದು ತುಂಬಾ ಸಂತೋಷಕರವಾದ ವಿಷಯ. ಇನ್ನು ಅನೇಕ ಜನರು ಈ ಚಾನಲ್ ಅಲ್ಲಿ ಸೇರಿಕೊಳ್ಳುವಂತೆ ನೀವು ಪ್ರಾರ್ಥನೆ ಮಾಡ್ರಿ. ಈಗ ಮುಂದುವರೆದರೆ ಜ್ಞಾನಿಯಾದವನು ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಇಪ್ಪತ್ತೈದನೇ ವಚನದಲ್ಲಿ ಒಂದು ಮಾತನ್ನು ಹೇಳುತ್ತಾನೆ. ಆಸೆ ಬಡುಕನು ಜಗಳವನ್ನೆಬ್ಬಿಸುವನು, ಯೆಹೋವನಲ್ಲಿ ಭರವಸೆ ಇಡುವವನು ಪುಷ್ಟನಾಗುವನು ಎಂಬುದಾಗಿ. ಯಾರು ಕರ್ತನಲ್ಲಿ ಭರವಸೆ ಇಡುತ್ತಾರೋ ಅವರು ಪುಷ್ಟರಾಗ್ತಾ ಇರ್ತಾರೆ. ನೋಡಿ, ಎಲ್ಲ ದೇಹದಲ್ಲಿ ಏನು ತೊಂದರೆ ಇಲ್ಲದೆ ಒಳ್ಳೆ ವಿಟಮಿನ್ಸು, ಒಳ್ಳೆ ಊಟ ತಿಂತಾ ಇದ್ರೆ ಮಕ್ಕಳು ಬೆಳೀತಾ ಬರ್ತಾ ಇರ್ತಾರೆ. ಆದರೆ ಏನೋ ಒಂದು ತೊಂದರೆ ಇದ್ದರೆ ಆ ಬೆಳವಣಿಗೆ ಆಗುವುದಿಲ್ಲ. ಕರ್ತನಲ್ಲಿ ನಾವು ಪುಷ್ಟರಾಗಬೇಕಂದ್ರೆ ಆತ್ಮೀಕವಾಗಿಯೂ ಶಾರೀರಿಕವಾಗಿಯೂ ಮತ್ತು ಮಾನಸಿಕವಾಗಿಯೂ ನಾವು ಬೆಳೆಯಬೇಕಂದ್ರೆ ನಾವೇನಾಗಬೇಕು? ಭರವಸೆ ಇಡಬೇಕು. Devara Vaakya ಹೇಳುತ್ತದೆ, ಲೂಕ ಒಂದು ಐವತ್ತೆರಡು ಇಲ್ಲ ಅರವತ್ತೆರಡರಲ್ಲಿ ಹೇಳುತ್ತದೆ, ಯೇಸು ಕ್ರಿಸ್ತನು ಜ್ಞಾನಬಲದಲ್ಲಿಯೂ ದೇಹಬಲದಲ್ಲಿಯೂ ಅಭಿವೃದ್ಧಿ ಹೊಂದುತ್ತಾ ಬಂದನು ಎಂದು ಹೇಳುತ್ತದೆ. ಅದರರ್ಥ ಬರೀ ಶರೀರ ಅಲ್ಲ, ಮನಸ್ಸಲ್ಲ, ನಾವು ದೇವರಲ್ಲಿ ಎಲ್ಲ ವಿಧವಾಗಿ ಬೆಳೆಯಬೇಕಾದ್ರೆ ಕರ್ತನಲ್ಲಿ ಭರವಸೆ ಬಿಡಬೇಕಾ. ಪ್ರಿಯ ದೇವಜನವೇ, ನಾವು ಹೇಗೆ ತಂದೆ ತಾಯಿಗಳು ಕೊಟ್ಟ ಆಹಾರದಲ್ಲಿ ಭರವಸೆ ಇಡ್ತೀವಲ್ವ? ಯಾರು ತಂದೆ ತಾಯಿಗಳು ವಿಷ ಹಾಕಿ ಕೊಡೋದಿಲ್ಲ, ಕೆಟ್ಟದ್ದನ್ನು ಕೊಡೋದಿಲ್ಲ. ಮಕ್ಕಳಿಗೆ ಒಳ್ಳೆಯದನ್ನು ಕೊಟ್ಟು ಅವರು ಬೇಕಾದರೆ ಹಳೆದನ್ನು, ರಾತ್ರಿಯದನ್ನು, ಮಿಕ್ಕಿದ್ದನ್ನು, ಸ್ವಲ್ಪವಾಗಿರುವುದನ್ನು, ಕೆಟ್ಟದ್ದನ್ನು ತಿನ್ನುತ್ತಾರೆ. ಆದರೆ ಮಕ್ಕಳಿಗೆ ಉತ್ತಮವಾದದ್ದನ್ನೇ ಕೊಡುತ್ತಾರೆ. ಅದರಂತೆ ದೇವರು ಕೂಡ ಕರ್ತನಲ್ಲಿ ನಾ ಯಾರು ಭರವಸೆ ಇಡುತ್ತಾರೋ ಅವರನ್ನು ಪುಷ್ಟರನ್ನಾಗಿ ಮಾಡುತ್ತಾನಂತೆ, ಸದೃಢವಾಗಿ ಮಾಡುತ್ತಾನಂತೆ. ಆದರೆ ಆಸೆ ಬಡುಕನು ಜಗಳವನ್ನೆಬ್ಬಿಸುವನ. ನೋಡಿ, ಭರವಸೆ ಇಡೋದಕ್ಕೂ ಅದಕ್ಕೆ ವಿರುದ್ಧವಾದಂಥ ಕಾರ್ಯಗಳಿತ್ತು. ಅದಕ್ಕೆ ಹೇಳೋದು total commitment upon God without any reservation ಅಂತ ಹೇಳ್ತದೆ. ಅಂದರೆ ಎನಿ ರಿಸರ್ವೇಷನ್ ಅಂದರೆ ಏನೋ ಮನಸ್ಸಲ್ಲಿ ಇಟ್ಟುಕೊಂಡು ಏನೋ ದೇವರ ಹತ್ರ ಒಂದು ಷರತ್ತು ನಾವಿಡ್ತೀವಿ ದೇವರಿಗೆ. ದೇವರು ನಮಗೆ ಷರತ್ತು ಇಡೋದಲ್ಲ, ನಾವೇ ದೇವ್ರಿಗೆ, ದೇವರೇ ನೋಡಿ ದೇವರೇ, ಆ ಹುಡುಗ ಹಂಗೇ ಇರಬೇಕು, ಹುಡುಗ ಇಂಥ ಜಾಬಲ್ಲೇ ಇರಬೇಕು, ಅವರಿಗೆ ಮನೆ ಇರಬೇಕು, ಮದುವೆ ವಿಚಾರದಲ್ಲಿ ಜಾಬಲ್ಲಿ ಇಷ್ಟೇ ಸಂಬಳ ಇರಬೇಕು, ಇಂಥ ಊರಲ್ಲೇ ಇರಬೇಕು, ಈ ಥರದ್ದು ಹೇಳ್ತೀವಿ ಅಲ್ವಾ. ಮನೆ ವಿಷಯದಲ್ಲಿ ದೇವರೇ ಇಷ್ಟು ಫ್ಲೋರೇ ಕಟ್ಟಬೇಕು, ಇಂಥ ಕಾರೇ ಬೇಕು. ನಾವು ದೇವರಿಗೆ ಷರತ್ತಿಡ್ತೇವೆ. ದೇವರೇ, ನಾನು ನಿನ್ನಲ್ಲಿ ಭರವಸೆ ಇಡುತ್ತೇನೆ, ನೀನು ಯಾವುದು ಕೊಡ್ತೀಯೋ ಅದು ಉತ್ತಮವಾದದ್ದು, ನನಗೆ ಆಲೋಚನೆ ಕೊಡು, ಎಷ್ಟು ಹಣ ನೀನು ಒದಗಿಸ್ತೀಯೋ ಅದರಂತೆ ನಾನು ಆಯ್ಕೆ ಮಾಡಿಕೊಳ್ಳಿಕ್ಕೆ ನನಗೆ ಸಹಾಯ ಮಾಡು ಎಂದು ನಾವು ಕೇಳಬೇಕು. ದೇವರ ಹತ್ರ ನಾವು ಕೇಳೋದಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾನೆ ಜ್ಞಾನಿಯಾದಂಥವನು ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ, ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯೂ ವಿವೇಕವೂ ಹೊರಟು ಬರುತ್ತವೆ. ಏನಾದರೂ ನೀವೊಂದು ತೀರ್ಮಾನ ಮಾಡಬೇಕಾದ್ರೆ ಕರ್ತನಲ್ಲಿ ಭರವಸೆ ಇಡಬೇಕು, ಆತನ ಆಲೋಚನೆಯನ್ನು ಕೊಡುತ್ತಾನೆ. ಜ್ಞಾನೋಕ್ತಿ ಹದಿನಾರು ಇಪ್ಪತ್ತರಲ್ಲಿ ಕೂಡ ದೇವರ ವಾಕ್ಯವನ್ನ ಸ್ಮರಿಸುವವನು ಸುಕ್ಷೇಮವನ್ನ ಪಡೆಯುವನು, ಯೆಹೋವನಲ್ಲಿ ಭರವಸೆ ಇಡುವವನು ಭಾಗ್ಯವಂತನು ಎಂದು ಹೇಳುತ್ತಾ ಇದೆ. ಯಾರು ಕರ್ತನಲ್ಲಿ ಭರವಸೆ ಇಡುತ್ತಾರೋ ಅವರು ಭಾಗ್ಯವಂತರು. ಪೂರ್ಣ ಮನಸ್ಸಿನಿಂದ ದೇವರ ವಾಕ್ಯ ಹೇಳೋದು, ನೀನು ಸ್ವಬುದ್ಧಿ ಆಧಾರ ಮಾಡಿಕೊಳ್ಳಬೇಡ, ಬದಲಾಗಿ ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸೆ ಇಡು ಅಂತ ಹೇಳುತ್ತಾ ಇದೆ. ಹಾಗಾದ್ರೆ ಎರಡನೇ ಷರತ್ತಿಗೆ ನಾವು ಹೋಗುವಾಗ ಅಲ್ಲಿ ಹೇಳುತ್ತದೆ, ಯಾವುದೇ ಇಲ್ಲಿ ಹೇಳ್ತದೆ ಯಾವುದೇ ಸ್ವಾವಲಂಬನೆಯನ್ನ ನಾವು ತ್ಯಜಿಸಬೇಕು. ಸ್ವಾವಲಂಬನೆ ಅಂತ ಏನು ಗೊತ್ತಾ? ನಮ್ಮ ಅಪ್ಪಮ್ಮ ಇದ್ದಾರೆ ಬಿಡು, ನಾವು ದೇವರನ್ನು ಅವಲಂಬಿಸುವುದಿಲ್ಲ, ಸ್ವಾವಲಂಬಿಯಾಗಿರುತ್ತೇವೆ. ದೇವರನ್ನು ಅವಲಂಬಿಸಬೇಕು. ಹೌದು, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬಾರದು, ಪೂರ್ಣ ಮನಸ್ಸಿನಿಂದ ಭರವಸೆ ಇಡಬೇಕು. ಹಾಗಂತ ನಾವು ನಮ್ಮ ಮೇಲೆ ಆಧಾರವಾಗಬಾರದು. ಸ್ವಾವಲಂಬನೆ, ದೇವರ ಮೇಲೆ ಆಶ್ರಿತ ಅವಲಂಬನೆ, ಅವಲಂಬನೆ ಸ್ವಾವಲಂಬನೆ ಅಂದರೆ ಅವಲಂಬಿಸುವುದಂದ್ರೆ ನನ್ನ ನನ್ನ ಮೇಲೇನೆ. ನಮ್ಮಪ್ಪ ಅಮ್ಮ ಇರೋವರೆಗೂ ನನಗೇನು ಭಯ ಅಲ್ವಾ? ಈ ಸರ್ಕಾರ ಇರೋವರೆಗೂ ನನಗೇನು ಭಯ? ಇವರು ನಾವು ನಮ್ಮ ಅವಲಂಬನೆ ಯಾರ ಮೇಲಾಗಿದೆ? ಮನುಷ್ಯರ ಮೇಲಾಗಿದೆ. ದೇವರು ಹೇಳ್ತಾನೆ, ನೀನು ಆ ರೀತಿಯಾಗಿ ಅವಲಂಬಿಸುವುದಾದರೆ ಅದನ್ನು ತ್ಯಜಿಸು. ಇವತ್ತು ಇದುವರೆಗೂ ನಾವೇನಾದರೂ ಆ ರೀತಿಯಾಗಿ ನಿಮ್ಮ ಕೆಲಸವನ್ನು, ಕೆಲವರು ಗೌರ್ಮೆಂಟ್ ಜಾಬು, ನನಗೆ ಜಾಬ್ ಇರೋವ್ರಿಗೆ ದೇವರು ಅದೆಲ್ಲ ಬೇಕಾಗಿಲ್ಲ, ಕೆಲಸ ಸಾಕು ನನಗೆ, ನನ್ನ ವ್ಯಾಪಾರನೇ ನನಗೆ ದೇವರು, ನನ್ನ ಕುಟುಂಬನೇ ನನಗೆ ದೇವರು, ನನ್ನ ಗಂಡ ನನ್ನ ಹೆಂಡತಿನೇ ನನಗೆ ದೇವರು. ಈ ರೀತಿಯಾಗಿ ನಾವು ಪರಾವಲಂಬನೆ, ಸ್ವಾವಲಂಬನೆ, ಬೇರೆಯವರನ್ನು ನಮ್ಮನ್ನು ನಾವು ಆಶ್ರಯಿಸುತ್ತೇವೆ, ದೇವರ ಅವಲಂಬನೆಯನ್ನು ನಾವು ಮಾಡೋದಿಲ್ಲ. ಆ ರೀತಿಯಾಗಿ ನಾವು ಮಾಡಬಾರ್ದು. ಅದಕ್ಕೆ ನಾವು ಹೊರಗಡೆಯಿಂದ ಯೆರೆಮೀಯನ ಗ್ರಂಥದಲ್ಲಿ ಹತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಲ್ಲಿ, ಯೆಹೋವನೇ, ಮಾನವನ ಮಾರ್ಗವು ಅವನ ಸ್ವಾಧೀನದಲ್ಲಿಲ್ಲವೆಂದು ನನಗೆ ಗೊತ್ತು, ಮನುಷ್ಯನು ನಡೆದಾಡುವ ಸರಿಯಾದ ಕಡೆಗೆ ತನ್ನ ಹೆಜ್ಜೆ ನಿಡಲಾರನು. ನಾನು ಕೆಲವು ಸಾರಿ ಅದಕ್ಕೆ ಹೇಳ್ಬೇಕು, ನಾವು ದೇವ್ರೇ ನಾನು ತಪ್ಪಾದ ತೀರ್ಮಾನ ತಗೊಂಡ್ಬಿಡ್ತೀನಪ್ಪ, ನನಗೆ ಗೊತ್ತಾಗಲ್ಲ, ದಯಮಾಡಿ ನೀನೇ ನನಗೆ ಹೆಂಗೆ ಹೆಜ್ಜೆ ಇಡಬೇಕು ಕಲಿಸ್ಕೊಡು. ಇಲ್ಲಿ ಹೇಳ್ತದೆ, ಯೆಹೋವನೇ ಮಾನವನ ಮಾರ್ಗವು ಅವನ ಸ್ವಾಧೀನದಲ್ಲಿಲ್ಲವೆಂದು ನನಗೆ ಗೊತ್ತು. ಕೆಲವು ಸಾರಿ ನೀವು ನೀವಾಗೆ ನಡೆಯೋದಿಲ್ಲ, ಹೆಂಡತಿ ಹೇಳ್ದಾಗೆ, ಗಂಡನ ಹೇಳಿದಾಗೆ, ಪಕ್ಕದ ಮನೆಯವರು ಹೇಳಿದಾಗೆ, ಬೇರೆಯವರು ಹೇಳಿದಾಗೆ ನಡೀತೀರಾ. ಅದು ನಿಮ್ಮನ್ನು ನೀವು ಅವಲಂಬಿಸಿಲ್ಲ, ಪರಾವ ಪರಾವಲಂಬನೆ ಅದು ಬೇರೆಯವರನ್ನ ಇಲ್ಲಿ ಹೇಳ್ತದೆ. ಅದಕ್ಕೆ ಮಾನವನ ಮಾರ್ಗವು ಅವನ ಸ್ವಾಧೀನದಲ್ಲಿಲ್ಲ. ಬಾಸ್ ಹೆಂಗೆ ಹೇಳ್ತಾರೋ, ಹೈಯರ್ ಅಥಾರಿಟಿ ಹೆಂಗೆ ಹೇಳ್ತಾರೋ, ನಮ್ಮ ಮನೆ ಯಜಮಾನ ಹೇಗೆ ಹೇಳ್ತಾರೋ ಅದೇ ರೀತಿಯಾಗಿ ನಾವು ನಡ್ಕೊಳ್ತೇವೆ. ಸರಿಯಾದ ಕಾರ್ಯಗಳು ಸರಿಯಾದವೆ, ತಪ್ಪಾದವುಗಳು ಅವಳು ಹೇಳಿದರೆ ಅದನ್ನು ನಾವು ನಡ್ಕೊಳ್ಳಬಾರದು. ಅದರರ್ಥ ನಾವು ಅವಲಂಬಿಸಿರುವುದು ಯಾರ ಮೇಲೆ? ಬೇರೊಬ್ಬರ ಮಾತಿನ ಮೇಲೆ, ವಾತಾವರಣದ ಮೇಲೆ, ಹಣದ ಮೇಲೆ ಅಲ್ವಾ, ಆರೋಗ್ಯದ ಮೇಲೆ, ಇದರ ಮೇಲೆ ನಾವು ಅವಲಂಬನೆ ಆಗಿದ್ದೇವೆ. ಆರೋಗ್ಯ ಕೆಡ್ತು ಅಂದರೆ ನಮಗೆ ಮನಸ್ಸು ಕೆಟ್ಟೋಗುತ್ತೆ, ಅದು ಸತ್ಯವಾದ ಮಾತೆ. ಆರೋಗ್ಯ ಕೆಟ್ಟೋಯ್ತು ಅಂದರೆ ನಮ್ಮ ಶರೀರ ಕೆಟ್ಟೋಗುತ್ತೆ, ಮನಸ್ಸು ಕೆಟ್ಟೋಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಬಲಹೀನ ಆಗೋಗುತ್ತೆ. ಇವತ್ತು ನೀವು ನಾನು ಸ್ವಾವಲಂಬನೆ ಆಗಬಾರ್ದು, ಪರಾವಲಂಬನೆ ಆಗಬಾರ್ದು, ದೇವರನ್ನು ಅವಲಂಬಿಸಬೇಕು. ಅದೇ ಇಲ್ಲಿ ಹೇಳ್ತಾ ಇರೋದು, ಆ ಮನುಷ್ಯನು ನಡೆದಾಡುತ್ತಾ ಸರಿಯಾದ ಕಡೆಗೆ ತನ್ನ ಹೆಜ್ಜೆ ಇಡಿ ಇಡೀ ಹೆಜ್ಜೆ ನಿಡಲಾರನು. ಸರಿಯಾದ ಕಡೆಗೆ ಹೆಜ್ಜೆ ನಿಡಕ್ಕೂ ಮನುಷ್ಯನಿಗೆ ಆಗೋದಿಲ್ವಂತೆ. ನೋಡಿ ಅಂತ ಒಂದು ವಿಪರ್ಯಾಸದಂಥ ಘಟನೆ. ಇವತ್ತು ದೇವಜನವೇ, ನೀವು ನಾನು ಹೆಜ್ಜೆ ಇಡುವಾಗ ಏನು ಆಪತ್ತು ಕಾದಿದೆಯೋ ಗೊತ್ತಿಲ್ಲ, ಏನು ನಷ್ಟ ಕಾದಿದೆಯೋ ಗೊತ್ತಿಲ್ಲ, ಏನು ತೊಂದರೆ ಕಾದಿದೆಯೋ ನಮಗೆ ಗೊತ್ತಿಲ್ಲ. ಆದರೆ ನಾವು ದೇವರಿಗೆ ಹೇಳಬೇಕು, ಅಬ್ಬಾ ನಾನೇ ನನ್ನ ಹೆಜ್ಜೆ ನಿಡಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ನನ್ನ ನನ್ನ ನಾನು ನನ್ನ ಸ್ವಾಧೀನದಲ್ಲೇ ಇಲ್ಲ. ಕೆಲವರು ದೇವರ ಸ್ವಾಧೀನದಲ್ಲಿರಲ್ಲ, ಬದಲಾಗಿ ಸೈತಾನನ ಸ್ವಾಧೀನದಲ್ಲಿ, ಬದಲಾಗಿ ಮನುಷ್ಯರ ಸ್ವಾಧೀನದಲ್ಲಿರುವುದನ್ನು ನಾವು ನೋಡುತ್ತಾ ಇರ್ತೇವೆ. ಪ್ರಿಯ ದೇವಜನವೇ, ದುಷ್ಟನ ಸ್ವಾಧೀನ, ದುಷ್ಟನು ಹೇಗೆ ಆಡಿಸುತ್ತಾನೋ ಆ ರೀತಿಯಾಗಿ ಕೆಲವರು ನಡ್ಕೊಳ್ಳುತ್ತಾ ಇರುತ್ತಾರೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಯಾರ ಅಧೀನದಲ್ಲಿದ್ದೇವೆ, ಯಾರ ಮಾತು ಕೇಳುತ್ತಾ ಇದ್ದೇವೆ, ಅದು ಬಹಳ ಬಹಳ ಮುಖ್ಯವಾದಂಥ ಕಾರ್ಯ. ಮುಂಜಾನೆ ಎದ್ದು ಸಂಜೆಯವರೆಗೂ ರಾತ್ರಿಯ ಕಾಲಗಳಲ್ಲಿ ಎಲ್ಲ ಕರ್ತನ ಮಾತಿನ ಮೇಲೆ ಅವಲಂಬನೆಯಾಗಿ, ಕರ್ತನ ಮೇಲೆ ಅವಲಂಬನೆಯಾದರೆ ದೇವರು ನಮ್ಮ ಮಾರ್ಗಗಳನ್ನು ಸರಾಗ ಮಾಡ್ತಾನೆ ಪ್ರಿಯರೇ. ಖಂಡಿತ ತಡೆಗಳನ್ನು ನೀಗಿಸ್ತಾನೆ. ನಾವು ಬೇರೆಯವ್ರ ಮೇಲೆ, ಬೇರೆಯ ಪರಿಸ್ಥಿತಿ ಮೇಲೆ ಅವಲಂಬನೆಯಾಗಿದ್ದರೆ ದೇವರು ನಮ್ಮ ಮಾರ್ಗಗಳನ್ನು ಸರಾಗ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ನಿಮ್ಮ ಮಾರ್ಗಗಳು ತಡೆಯಾಗಿವೆಯಾ? ತೊಂದರೆಯಾಗಿದೆಯಾ? ಸರಿಯಾದ ರೀತಿಯಲ್ಲಿ ನಿಮ್ಮ ಜೀವನ ಮುಂದಕ್ಕೆ ಸಾಗಿ ಹೋಗುತ್ತಾ ಇಲ್ವಾ? ಹಾಗಾದರೆ ಕರ್ತನನ್ನು ಆಶ್ರಯಿಸೋಣ, ಕರ್ತನಿಗೆ ಹೇಳೋಣ, ಕರ್ತನೇ ನನ್ನ ಮಾರ್ಗಗಳನ್ನು ಸರಾಗ ಮಾಡಪ್ಪ, ನನ್ನ ನನ್ನ ನಾನು ನನ್ನ ಅಧೀನದಲ್ಲೇ ಇಲ್ಲಪ್ಪ, ನನ್ನ ನನ್ನ ಸ್ವಾಧೀನದಲ್ಲೇ ಇಲ್ಲ, ನನ್ನ ನನ್ನ ಸರಿಯಾದ ರೀತಿಯಲ್ಲಿ ನನ್ನ ಹೆಜ್ಜೆ ಇಡಲಾರನು ನಾನು, ನನಗೆ ಸಹಾಯ ಮಾಡಪ್ಪ ಎಂದು ಕೇಳಿದರೆ ದೇವರು ಸಹಾಯ ಮಾಡ್ತಾರೆ. ಮೂರನೆಯ ಕಾರ್ಯ ಅಂದರೆ, ಪ್ರತಿ ಬಾರಿಯೂ ದೇವರನ್ನು ಒಪ್ಪಿಕೊಳ್ಬೇಕು. ಪ್ರತಿ ಬಾರಿ ದೇವರ ಹತ್ರಕ್ಕೆ ನಾವು ಬರಬೇಕು.
ಇದು ಕೆಲವು ಸಾರಿ ಅಸಾಧ್ಯ ಅನಿಸ್ತದೆ. ಏನು ಏನು ಪ್ರಾಸೆ ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೂ. ಪ್ರಿಯರೇ, ನೀವೆಲ್ಲಿದ್ದೀರೋ ಸ್ವಾಮಿ ಅಂದರೆ ಸಾಕು, Yesu ಸ್ವಾಮಿ ನಿಮ್ಮನ್ನು ಕರ ಹಿಡಿಯುತ್ತಾನೆ. ಖಂಡಿತ ಅದು ದೇವರ ಕಾರ್ಯ. ದೇವರು ಆಲೋಚನೆಗಳನ್ನು ಕೊಡುತ್ತಾನೆ. ಸೊಲೊಮೋನನು, ಜ್ಞಾನಿಯಾದ ಸೊಲೊಮೋನನ ಬಳಿಯಲ್ಲಿ ಇಬ್ಬರು ತಾಯಂದಿರು ಬರ್ತಾರೆ. ನಿಮಗೆ ಆ ಘಟನೆ ಗೊತ್ತಿದೆ. ಆತನಿಗೆ ಬಂದಾಗ ಇಬ್ಬರು ನನ್ನ ಮಗಳು, ನನ್ನ ಮಗು, ನನ್ನ ಮಗು ಅಂತಾರೆ. ಆದರೆ ಅವನಿಗೆ ದೇವರ ಆಲೋಚನೆ ಬಂದಿದ್ದೇನೆಂದರೆ, ಯಾವ ತಾಯಿ ನಿಜವಾದ ತಾಯಿಯೋ ಆ ತಾಯಿ ಮಗುವಿಗೆ ಕೇಡಾಗದಂತೆ ಕಾಪಾಡಿಕೊಳ್ಳುತ್ತಾಳೆ. ಇವತ್ತು ದೇವರು ಕೂಡ ನಮಗೆ ಆಲೋಚನೆ ಕೊಡ್ತಾನೆ. ನಾವು ಹೇಗೆ ಯಾವ ತೀರ್ಮಾನ ತೆಗೆದುಕೊಳ್ಳಬೇಕು, ಏನು ಮಾಡಬೇಕು ಅಂತ ನಮಗೆ ಆಗೋ ಅರ್ಥನೇ ಆಗೋದಿಲ್ಲ. ಸೊಲೊಮೋನನು ಜ್ಞಾನಿ, ಕತ್ತಿ ತೆಗೆದುಕೊಳ್ಬೇಡ್ರಿ, ಎರಡು ತುಂಡು ಮಾಡಿ ಕೊಡ್ತೀನಿ ಅಂದಾಗ ಸತ್ಯವಾದ ತಾಯಿ, ಅಯ್ಯ ಬೇಡ, ನನ್ನ ಮಗು ಆರೋಗ್ಯವಾಗಿ ಸುಖವಾಗಿ ಎಲ್ಲೋ ಇದ್ದರೆ ಸಾಕು, ಆಕೆಗೆ ಕೊಟ್ಟು ಬಿಡ್ರಿ ಅಂತ. ಆಗ ಜ್ಞಾನಿಯಾದ ಸೊಲೊಮೋನ್, ಈಕೆ ನಿಜವಾದ ತಾಯಿ, ಕೊಂದ್ರೂ ಪರವಾಗಿಲ್ಲ, ನನಗೆ ನ್ಯಾಯ ಬೇಕು ಅನ್ನುವಂಥವಳು ಆಕೆ, ಆದರೆ ಇದನ್ನು ಮಗುವಿನ ಮೇಲೆ ಪ್ರೀತಿ ಇಟ್ಟಾಕಿ ಈಕೆ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ಕೆಲವು ಸಾರಿ ಆ ರೀತಿಯಾಗಿ ನಾವು ಯಾವ ಕಡೆ ನಡ್ಕೊಳ್ಬೇಕು, ಯಾವ ಕಡೆ ಹೆಜ್ಜೆ ಇಡಬೇಕು ಗೊತ್ತಾಗದೇ ಇದ್ದೀರಾ. ದೇವರು ಸೊಲೊಮೋನನಿಗೆ ಕೊಟ್ಟ ಜ್ಞಾನವನ್ನು ನಿಮಗೂ ಕೊಡುತ್ತಾನೆ, ನನಗೂ ಕೊಡುತ್ತಾನೆಂದು Devara Vaakya ಹೇಳುತ್ತಾ ಇದೆ. ಪ್ರತಿ ಬಾರಿ ನಾವೇನು ಮಾಡಬೇಕು? ದೇವರನ್ನು ಒಪ್ಪಿಕೊಳ್ಬೇಕು, ದೇವರನ್ನು ಆಶ್ರಯಿಸಬೇಕು. ಸೊ ಅನೇಕ ಸಾರಿ ಈಗ ನೋಡಿ, ಯೋಸೇಫನನ್ನು ನೀವು ನೋಡುತ್ತೀರಾ, ಅವನಿಗೆ ಆ ಕನಸಿನ ಅರ್ಥ ವಿವರಣೆಯನ್ನು ಹೇಳಬೇಕಾದಾಗ ದೇವರನ್ನ ಆಶ್ರಯಿಸಿದ. ದಾನಿಯೇಲನು ಕನಸಿನ ಅರ್ಥವನ್ನು ಹೇಳಬೇಕಾದಾಗ ದೇವರನ್ನ ಆಶ್ರಯಿಸಿದ. ಆ ನನಗೆ ಗೊತ್ತು ರಾಜ, ನಾನು ಹೇಳ್ತೀನಿ ಅಂತ ಈ ದಾನಿಯೇಲನಾಗಲಿ ಯೋಸೇಫನಾಗಲಿ ಹೇಳಲಿಲ್ಲ. ಸ್ವಬುದ್ಧಿಯನ್ನು ಅವರು ಆಧಾರ ಮಾಡಿಕೊಳ್ಳಲಿಲ್ಲ. ಆದುದರಿಂದಲೇ ಸೆರೆಯಲ್ಲಿದ್ದಂಥ ಯೋಸೇಫನು ಬಿಡುಗಡೆಯಾಗಿ ಪ್ರಧಾನಮಂತ್ರಿ ಆದ. ದಾನಿಯೇಲನು ಕೂಡ ಒಳ್ಳೆ ಸ್ಥಾನಕ್ಕೆ ಬಂದನು. ಇವತ್ತು ನೀವು ನಾನು ದೇವರನ್ನ ಪ್ರತಿ ಹೆಜ್ಜೆಯಲ್ಲಿ ಒಪ್ಪಿಕೊಳ್ಳಬೇಕು. ದೇವರೇ, ನನ್ನ ಕೈಲಾಗಲ್ಲಪ್ಪ, ಇದರ ರಹಸ್ಯ ಗೊತ್ತಿಲ್ಲ, ಇದನ್ನು ಎದುರಿಸೋದು ಹೇಗೆ ಗೊತ್ತಿಲ್ಲ, ಇವರ ಹತ್ರ ಹೇಗೆ ಮಾತಾಡಬೇಕು ನನಗೆ ಗೊತ್ತಿಲ್ಲ, ನನಗೆ ಸಹಾಯ ಮಾಡಪ್ಪ ಎಂದು ನೀವು ಕೇಳುವಾಗ ದೇವರು ವಿಶೇಷವಾದ ಜ್ಞಾನವನ್ನು ನಿಮಗೆ ಕೊಡುತ್ತಾನೆ, ನಿಮ್ಮನ್ನು ಉಪಯೋಗಿಸುತ್ತಾನೆ. ಇಲ್ಲಿ ಒಂದು ವಾಕ್ಯವನ್ನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನ ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚಿಕೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳುಕೊಳ್ಳುವಿರಿ ಎಂದು Devara Vaakya ಹೇಳುತ್ತಾ ಇದೆ. ನೋಡಿದ್ರ, ಇಲ್ಲಿ ಹೇಳ್ತಾ ಇರುವಂತ ಮಾತನ್ನು ಗಮನಿಸಿರಿ. ಇಹಲೋಕದ ರೀತಿ ನೀತಿ ಇಲ್ಲವೇ ನಡವಳಿಕೆಯನ್ನ ಅನುಸರಿಸದೆ.
ಇಹಲೋಕದ ಒಂದು ನೀತಿ ನ್ಯಾಯ ಇರುತ್ತೆ, ಅದರದೇ ಒಂದು ವ್ಯತ್ಯಾಸವಾದಂಥದ್ದು. ಕೆಟ್ಟತನ, ಎಲ್ಲ ಕೆಟ್ಟತನ, ಸ್ವಾರ್ಥ, ಅಸೂಯೆ, ವಂಚನೆ ಎಲ್ಲವೂ ಇರ್ತದೆ. ಆದರೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ಅದರ ಅರ್ಥ ದೇವರನ್ನು ಒಪ್ಪಿಕೊಳ್ಳ್ರಿ, ದೇವರನ್ನು ಆಶ್ರಯಿಸಿರಿ, ದೇವರ ಬಳಿಗೆ ಬನ್ರಿ. ಈಗ ಆದರೆ ಈ ರೀತಿ ನೀವು ಮಾಡಿದರೆ ದೇವರ ಚಿತ್ತಾನುಸಾರವಾದದ್ದು ಯಾವುದು? ಹೌದಲ್ವಾ? ನಿಮ್ಮ ಜೀವಿತದ ಲೈಫ್ ಪಾರ್ಟ್ನರ್, ಬಿಸಿನೆಸ್ಸು, ನಿಮ್ಮ ಕೆಲಸ, ನಿಮ್ಮ ಮನೆ, ನಿಮ್ಮ ಮಕ್ಕಳ ವಿಷಯ ಎಲ್ಲ ದೇವರ ಚಿತ್ತಾನುಸಾರವಾದದ್ದು ಯಾವುದು ಅಂದರೆ ಉತ್ತಮವಾದದ್ದು ಯಾವುದು, ಮೆಚ್ಚುಗೆಯಾದದ್ದು ಯಾವುದು, ದೋಷವಿಲ್ಲದ್ದು ಯಾವುದು, ಯಾವ ಯಾವುದೆಂದು ವಿವೇಚಿಸಿ ತಿಳ್ಕೊಳ್ಳುವಿರಿ ಎಂದು Devara Vaakya ಹೇಳುತ್ತಾ ಇದೆ. ಹೌದು ದೇವಜನವೇ, ದೇವರ ಚಿತ್ತ ಏನು ಅಂತ ಕೆಲವರು ಕೇಳ್ತಾ ಇರ್ತಾರೆ. ಹೌದು, ದೇವರ ಚಿತ್ತ ಹೇಗೆ ತಿಳ್ಕೊಳ್ಳೋದು? ಉತ್ತಮವಾಗಿರೋದು ಬೇಕು ಅಂತ ಕೆಲವರು ಕೇಳ್ತೀವಿ. ನಾನು ಪಾಪ ಮಾಡದೆ ದೋಷವಿಲ್ಲದೆ ಇರಬೇಕು ಅಂತ ಕೇಳ್ತೀವಿ. ದೇವರಿಗೆ ಮೆಚ್ಚುಗೆಯಾಗಿರೋದು ಹೇಗೆ ಅಂತ ಕೇಳ್ತೀವಿ. ನೋಡ್ರಿ, ಇಲ್ಲಿ ಹೇಳ್ತಾ ಇದೆ ದೇವರ ವಾಕ್ಯ, ನೀವು ಪರಲೋಕ ಭಾವದವರಾಗಿರ್ರಿ, ನೀವು ದೇವರನ್ನ ಒಪ್ಪಿಕೊಳ್ಳಿ, ಪ್ರತಿ ಬಾರಿಯೂ ದೇವರಿಗೆ ಅವಕಾಶ ಕೊಡ್ರಿ, ದೇವರು ನಿಮ್ಮ ಜೀವಿತಗಳನ್ನ ಉತ್ತಮವಾದ ರೀತಿಯಲ್ಲಿ ಅನುಗ್ರಹಿಸುತ್ತಾನೆ. ಕರ್ತನು ತಾನೇ ಈ ಮೂರು ಷರತ್ತುಗಳನ್ನು ನೀವು ನಡ್ಕೊಂಡ್ರೆ ನಿಮ್ಮ ಮಾರ್ಗಗಳನ್ನು ಸರಾಗ ಮಾಡುತ್ತಾನೆ. ಕರ್ತನು ನಿಮ್ಮನ್ನ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಪ್ರತಿ ದಿನವೂ ನಮ್ಮೊಟ್ಟಿಗೆ ಬೇರೆ ಬೇರೆ ವಿಚಾರಗಳನ್ನು ಮಾತನಾಡುತ್ತಾ ಕಲಿಯಬೇಕಾದದ್ದು, ತಿಳಿಯಬೇಕಾದದ್ದು, ಅನುಸರಿಸಬೇಕಾದ ರೀತಿಯನ್ನ ಸರಳವಾಗಿ ನಮಗೆ ಕಲಿಸಿಕೊಡುವ ದೇವರು ನೀವು, ನಿಮಗೆ ಸ್ತೋತ್ರ. ಇವತ್ತು ನಮ್ಮ ಮಾರ್ಗಗಳಲ್ಲಿ ತಡೆಗಳು, ತೊಂದರೆಗಳು, ನಷ್ಟಗಳು ದೇವರು ಇರುವಂಥ ಸಂದರ್ಭದಲ್ಲಿ ಈ ಮೂರು ಷರತ್ತುಗಳನ್ನು ಪೂರ್ಣ ಮನಸ್ಸಿನಿಂದ ನಿನ್ನಲ್ಲಿ ಭರವಸೆ ಇಡುವಂಥ ಕಾರ್ಯವನ್ನ ಅಪ್ಪ ಕರ್ತನೆ ನೀವು ನಮಗೆ ಕಲಿಸಿಕೊಟ್ಟಿದ್ದೀರಾ. ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ಸ್ವಾಮಿ ದೇವರೇ, ನಾವು ಯಾವಾಗಲೂ ಸ್ವಾವಲಂಬನೆ ಮಾಡದೆ, ಪರಾವಲಂಬನೆ ಮಾಡದೆ ನಿಮ್ಮನ್ನೇ ಅವಲಂಬಿಸುವಂತೆ ಸಹಾಯ ಮಾಡು ಅಪ್ಪ. ಪ್ರತಿ ಬಾರಿಯೂ ನಿಮ್ಮನ್ನೇ ಆಶ್ರಯಿಸಿ, ನಿಮ್ಮನ್ನೇ ಒಪ್ಪಿಕೊಂಡು ನಿಮಗೆ ಅವಕಾಶ ಕೊಡುವುದಕ್ಕೆ ಸಹಾಯ ಮಾಡಿಕೊಡು. ಇವತ್ತು ಯಾರೆಲ್ಲ ನಿನ್ನ ಪಾದ ಸನ್ನಿಧಿಗೆ ಬಂದು, ದೇವಾ ನನ್ನ ಶರೀರಕ್ಕೆ ಆರೋಗ್ಯ ಕೊಡಪ್ಪ, ನನ್ನ ಮನಸ್ಸಿಗೆ ನೆಮ್ಮದಿ ಕೊಡಪ್ಪ, ನನ್ನ ಕುಟುಂಬಕ್ಕೆ ಸಹಾಯ ಮಾಡಪ್ಪ, ನಾನು ಹೋಗುವಾಗ ಬರುವಾಗ ನನ್ನನ್ನು ಕಾಯಿ ದೇವರೇ, ನನ್ನ ಆಸೆ ಆಕಾಂಕ್ಷೆಗಳ ಈ ರೀತಿ ಇದೆಯಲ್ಲಪ್ಪ, ನನಗೆ ಉಪಕಾರ ಮಾಡಪ್ಪ, ನನ್ನ ಕುಟುಂಬವನ್ನು ಸಾಲದಿಂದ ಬಿಡುಗಡೆ ಮಾಡಪ್ಪ, ನನ್ನ ಯಜಮಾನನನ್ನು ಅಪ್ಪ, ನನ್ನ ಹೆಂಡತಿಯನ್ನು, ನನ್ನ ಮಕ್ಕಳನ್ನು ಕೆಟ್ಟತನದಿಂದ ಬಿಡಿಸಿ ಸರಿದಾರಿಯಲ್ಲಿ ನಡೆಸಪ್ಪ. ಅಪ್ಪ, ಅನೇಕ ವಿಧವಾದ ಈ ರೀತಿಯಾದಂಥ ಪ್ರಾರ್ಥನೆಗಳೊಟ್ಟಿಗೆ ಅನೇಕರು ತಮಗಾಗಿ, ತಮ್ಮ ಕುಟುಂಬದಲ್ಲಿರುವವರಿಗಾಗಿ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಯೇಸುವೇ, ಪ್ರತಿನಿತ್ಯವೂ ನಿಮ್ಮ ಪಾದಕ್ಕೆ ಬರುವಾಗ ಯಾವ ದಿನವೂ ನೀವು ನಮ್ಮನ್ನು ಸ್ಪರ್ಶಿಸುತ್ತೀರೋ ನಮಗೆ ತಿಳಿಯದು, ಆದರೆ ನೀವು ನಮ್ಮನ್ನು ಸ್ಪರ್ಶಿಸುತ್ತೀರಿ, ನೀವು ನಮಗೆ ಬಿಡುಗಡೆಯನ್ನು ಕೊಡುತ್ತೀರಿ, ನೀವು ನಮಗೆ ಬೇಕಾದ ಆರೋಗ್ಯವನ್ನು, ಸಮಾಧಾನವನ್ನು, ದೈವ ಕೃಪೆಯನ್ನು, ದೈವ ನಡೆಸುವಿಕೆಯನ್ನು ನಮಗೆ ಮಾಡುತ್ತೀರಿ. ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಈ ದಿನದಲ್ಲಿ ಅಪ್ಪ ಈ ಪ್ರಾರ್ಥನೆಯನ್ನು ಆಲಿಸಿ ಇವರ ಜೊತೆಯಲ್ಲಿ ನಡೆಯಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಇವರ ಮನೆಯ ಸುತ್ತಲೂ ನಿನ್ನ ದೇವದೂತರುಗಳ ಸೈನ್ಯವಿರಲಿ. ಇವರ ಮನೆಯಲ್ಲಿರುವಂಥ ಕೊರತೆಗಳು, ಕಷ್ಟಗಳು, ಕಣ್ಣೀರು, ವೇದನೆಗಳು ಮರೆಯಾಗಲಿ. ಇವರ ದುಃಖವು ಹೋಗಿ ಸಂತೋಷವು ಬರಲಿ. ಇವರಿಗೆ, ಇವರ ಮಾರ್ಗಗಳಿಗೆ ಇವರಿಗೆ ಯಾರೇ ತೊಡೆ ತಡೆ ಮಾಡ್ತಾ ಇದ್ರು, ತೊಂದರೆ ಮಾಡ್ತಾ ಇದ್ರು, ಇವರ ಮಾರ್ಗಗಳೆಲ್ಲವೂ ಸರಾಗವಾಗಲಿ ಎಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪರಮ ತಂದೆಯೇ, ಖಂಡಿತವಾಗಿ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿದ್ದೀರಾ, ಸದುತ್ತರವನ್ನು ನೀವು ದಯಪಾಲಿಸಿ ಕೊಟ್ಟಿದ್ದೀರಾ ಎಂದು ನಾವು ನಂಬುತ್ತಾ ಇದ್ದೇವೆ. ಉತ್ತಮರು ನೀವು, ಪರಿಶುದ್ಧರು ನೀವು, ಬೇಕಾದ ಸಹಾಯವನ್ನು ಮಾಡಲಿಕ್ಕೆ ಶಕ್ತರಾದ ದೇವರು ನೀವು. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳಪ್ಪ. ಪ್ರಾರ್ಥನೆ ಕೇಳಿದಾತನೇ ನಿನಗೆ ಸ್ತೋತ್ರ, ದಿನವೆಲ್ಲ ನಮ್ಮ ಸಂಗಡ ಇರುವಾತನೇ ನಿನಗೆ ಸ್ತೋತ್ರ, ಎಲ್ಲ ಮಹಿಮೆ ನಿನಗೆ. ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus.